ನನ್ನ ನಮಸ್ಕಾರಗಳು. ಮತ್ತು ಸ್ವಾಮಿ ವಿವೇಕಾನಂದರ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ನಾವು ಆನೇಕಲ್ ತಂಡದವರು ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಒಂದು ತಂಡ ಮಾಡಿಕೊಂಡು ಒಂದು ಸಿನಿಮಾನ ಮಾಡಿದ್ದೀವಿ. ಇದಕ್ಕೂ ಮೊದಲು ಶಾರ್ಟ್ ಮೂವೀಸ್ ಮಾಡಿದ್ವಿ. ಈಗ ಒಂದು ಎರಡು ಗಂಟೆ ನಲವತ್ತು ನಿಮಿಷದ ಒಂದು ಸಿನಿಮಾ ಮಾಡಿದ್ದೀವಿ. ಅದು ಹಾರರ್ ಮತ್ತು ಅಡ್ವೆಂಚರಸ್ ಮೂವಿ ಆಗಿರುತ್ತೆ. ರುದ್ರಾಕ್ಷ ಮೂವಿ ಹೆಸರು. ಎಲ್ಲ ನಮ್ಮ ಆನೇಕಲ್ ತಂಡದವರೇ ಆಗಿದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಲೋಕಲ್ ಪ್ರತಿಭೆಗಳನ್ನ ಹಾಕ್ಕೊಂಡು ಮಾಡಿರ್ತಕ್ಕಂಥ ಒಂದು ಮೂವಿ ಇದು. ದಯಮಾಡಿ ನಮ್ಮ ಕಲಾವಿದರನ್ನ ಬೆಳೆಸೋಣ, ನಮ್ಮ ಆನೇಕಲ್ಲಲ್ಲಿರ್ತಕ್ಕಂಥ ಎಲ್ಲ ಆರ್ಟಿಸ್ಟ್ಗಳನ್ನ ಬೆಳೆಸೋಣ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತು ಒಂದು ನಿಮಿಷದ ಟೀಸರ್ ಇದೆ, ಎಲ್ಲ ನೋಡಿ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಯಾವ ಪ್ರಯೋಗವಾದರೂ ತನ್ನದೇ ಆದಂಥ ಪದ್ಧತಿ ನಿಯಮಗಳ ಪ್ರಕಾರವೇ ಪೂರ್ಣಗೊಳ್ಳಬೇಕು. ಇಲ್ಲವಾದಲ್ಲಿ ಆ ಪ್ರಯೋಗದ ವಿಫಲತೆಯ ಫಲವು ದುಷ್ಟಶಕ್ತಿಗಳಿಗೆ ಯಾರೂ ಊಹಿಸದಂತೆ ಫಲವಾಗುತ್ತದೆ.
ಜೋರಾದ ಚಪ್ಪಾಳೆಯನ್ನು ಹೊಡಿಬೇಕು.